ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಪಾಕಶಾಲೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕ್ಕಿಂಗ್ ವೀಡಿಯೋಸ್ ನೀವು ಹೊಸದಾಗಿ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಕಮೆಂಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ನಾನು ಈ ದಿನ ಸ್ನ್ಯಾಕ್ ಐಟಮ್ ಆದ ನಿಪ್ಪಟ್ಟು ಮಾಡೋ ಇದನ್ನು ತಿಳಿಸ್ಕೊಡ್ತೇನೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲಿಗೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಆಡಿಸಿರೋದು ಅಕ್ಕಿ ಹಿಟ್ಟು. ನೀವು ಶಾಪಲ್ಲಿ ಯೂಸ್ ಸಿಗೋದಾದರೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಒಂದು ಪೇಸ್ಟ್ ರುಬ್ಕೋಬೇಕು. ಮಿಕ್ ಮಿಕ್ಸಿ ಜಾರಿಗೆ ಒಂದು ಐಸ್ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೇನೆ, ಹಾಗೆ ನಾಲ್ಕು ತುಂಡು ಶುಂಠಿ ಹಾಕ್ಕೊಳ್ತೇನೆ. ಇದನ್ನು ತರಿ ತರಿಯಾಗಿ ರುಬ್ಕೊಬರ್ತೇನೆ. ನೋಡಿ, ಈ ರೀತಿ ರುಬ್ಕೋಬೇಕು. ಈಗ ಅಕ್ಕಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸ್ಕೊಳ್ತೇನೆ. ಇದನ್ನು ಉಪ್ಪು ಕಲಸ್ಕೊಂಡಿದ್ದಾದಮೇಲೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತೇನೆ. ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದರೂ ಎಣ್ಣೆ ಆದರೂ ಕಾಯಿಸಿ ಹಾಕ್ಸ್ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಬೆಣ್ಣೆನ ಸ್ಮ್ಯಾಶ್ ಮಾಡ್ತಾ ಹಿಟ್ಟಿಗೆ ಹಿಡಿಯೋ ರೀತಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ತಗೋಬೇಕು. ನಾವು ಹಿಟ್ಟನ್ನು ಈ ರೀತಿ ಹಿಡಿ ಹಿಡ್ಕೊಂಡ್ರೆ ಅದೇ ಶೇಪು ಬರಬೇಕು. ಇಲ್ಲ ಪುಡಿ ಆಯಿತು ಅಂದರೆ ಬೆಣ್ಣೆ ಇನ್ನು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನನಗೆ ಕರೆಕ್ಟಾಗಿ ಆಗಿದೆ ಬೆಣ್ಣೆ. ಈಗ ಇದಕ್ಕೆ ಒಂದು ಗಂಟೆಗೆ ಮುಂಚೆ ನೆನೆಸಿರೋಂಥ ಎರಡು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಇವು ಹುರಿದಿಲ್ಲ, ಹಾಗೆಯೇ ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು ಹಾಕ್ಕೊಳ್ತೇನೆ. ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕರಿಬೇವು, ಹಾಗೆ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು, ಹಾಗೆ ರುಬ್ಬಿರೋಂಥ ಹಸಿಮೆಣ್ಸಿನ್ಕಾಯಿ ಶುಂಠಿ ಪೇಸ್ಟ್ನ ಹಾಕ್ಕೊಳ್ತೇನೆ. ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ಕಾಯಿಸಿರುವಂಥ ನೀರನ್ನ ಹಾಕ್ಕೊಳ್ತಾ ಸ್ಪೂನಲ್ಲೇ ಕಲಿಸ್ಕೊಳ್ಬೇಕು. ಇದನ್ನು ಬಿಸಿ ಇರೋದ್ರಿಂದ ಸ್ಪೂನಲ್ಲೇ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಬಿಸಿನೀರನ್ನ ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು ಹಿಟ್ಟನ್ನು. ನೋಡಿ, ಹಿಟ್ಟನ್ನು ಈ ಅದಕ್ಕೆ ಕಲಿಸ್ಕೊಳ್ಬೇಕು. ಹಿಟ್ಟು ಕಲಸಿದ್ದಾಯಿತು. ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ನಾವು ಪೂರಿಗೆ ಮಾಡ್ಕೊತೀವಲ್ಲ ಆ ಶೇಪು ಸಣ್ಣ ಉಂಡೆ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧದಷ್ಟು ಉಂಡೆ ಮಾಡ್ಕೊಳ್ತೇನೆ.
ಈಗ ಒಬ್ಬಟ್ಟು ತಟ್ಟೋ ಪೇಪರ್ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ. ಅದ್ರ ಮೇಲೆ ಒಂದೊಂದು ಒಂದು ನಾಲ್ಕು ಉಂಡೆ ಇಕ್ಕೊಳ್ತೇನೆ. ಹಾಗೆ ಇನ್ನೊಂದು ಪೇಪರ್ ತಗೊಂಡು ಅದಕ್ಕೂ ಎಣ್ಣೆ ಹಚ್ಕೊಳ್ತೇನೆ. ಅದನ್ನು ಈ ರೀತಿ ಉಂಡೆ ಮೇಲೆ ಇಕ್ಕಿ ಒಂದು ಪ್ಲೇಟ್ ತಗೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ತೇನೆ. ನೋಡಿ, ನಿಪ್ಪಟ್ಟು ಶೇಪ್ ಬಂತು. ಜಾಸ್ತಿ ತೆಳ್ಳಗೂ ತಟ್ಕೋಬಾರ್ದು, ಜಾಸ್ತಿ ದಪ್ಪನೂ ತಟ್ಕೋಬಾರ್ದು. ಎಣ್ಣೆ ಕಾದಿದೆ, ಎಣ್ಣೆಗೆ ನಿಪ್ಪಟ್ಟನ್ನ ಹಾಕ್ಕೊಳ್ತೇನೆ. ನಿಧಾನಕ್ಕೆ ಎರಡು ಕಡೆ ಇವನ್ನ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಉರಿ ಕಮ್ಮಿ ಮೀಡಿಯಮ್ಮಲ್ಲೇ ಇರಬೇಕು. ಇವು ಫ್ರೈ ಆಗೋಷ್ಟೊತ್ತಿಗೆ ನಾನು ಇನ್ನೊಂದು ಸಾರಿ ಪ್ರೆಸ್ ಮಾಡ್ಕೊಳ್ತೇನೆ ನಿಪ್ಪಟ್ಟನ್ನ. ನೋಡಿ, ಅದೇ ರೀತಿ ನಾಲ್ಕು ಇಕ್ಕಿ ಉಂಡೆನ ಪೇಪರ್ ಹಾಕಿ ಪ್ಲೇಟ್ನಿಂದ ಪ್ರೆಸ್ ಮಾಡ್ತೇನೆ. ನೋಡಿ, ನಿಪ್ಪಟ್ಟು ರೆಡಿ ಆಗಿದ್ದಾವೆ. ಇವನ್ನ ಪ್ಲೇಟಿಗೆ ತೆಗೆದುಕೊಳ್ತೇನೆ. ಹಾಗೆ ಪ್ರೆಸ್ ಮಾಡಿರೋಂಥ ನಿಪ್ಪಟ್ಟನ್ನ ಹಾಕ್ಕೊಳ್ತೇನೆ. ಇವನ್ನು ಗೋಲ್ಡ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ರೆಡಿ ಆದವು ರೆಡಿ ಆದವು ಪ್ಲೇಟ್ಗೆ ಸರ್ವ್ ಮಾಡ್ತೇನೆ. ನೋಡ್ಬೋದು, ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ನಿಪ್ಪಟ್ಟು ಬಂದಿದ್ದಾವೆ ಅಂತ. ಟೇಸ್ಟು ಸಹ ತುಂಬ ಚೆನ್ನಾಗಿದ್ದಾವೆ. ಒಮ್ಮೆ ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.